ನೈಋತ್ಯ ರೈಲ್ವೆ ಹುಬ್ಬಳ್ಳಿ ವಿಭಾಗದ ವತಿಯಿಂದ ಬೆಂಗಳೂರು- ಹುಬ್ಬಳ್ಳಿ ಎಕ್ಸ್ಪ್ರೆಸ್ ರೈಲು ಸೇವೆಯನ್ನು ಸಿಂಧನೂರುವರೆಗೂ ವಿಸ್ತರಣೆಗೆ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಸಿಂಧನೂರಿನಲ್ಲಿ ಹಸಿರು ನಿಶಾನೆ ತೋರಿದರು. ಈ ವೇಳೆ ಸಂಸದ ರಾಜಶೇಖರ್ ಹಿಟ್ನಾಳ್, ಶಾಸಕರಾದ ಹಂಪನಗೌಡ ಬಾದರ್ಲಿ, ಡಾ. ಶಿವರಾಜ್ ಪಾಟೀಲ್, ಮಾನಪ್ಪ ಮಜ್ಜಲ್, ವಿಧಾನ ಪರಿಷತ್ ಸದಸ್ಯ ಬಸವನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿ. ಸೋಮಣ್ಣ, ರಾಜ್ಯದಲ್ಲಿ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರೈಲ್ವೆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಎಲ್ಲವನ್ನೂ ಕಾಲಮಿತಿಯೊಳಗೆ ಪೂರ್ಣಗೊಳಿಸಲಾಗುವುದು. ಇದರಿಂದ ರಾಜ್ಯದ ರೈಲ್ವೆ ಇಲಾಖೆಯ ಯೋಜನೆಗಳಲ್ಲಿ ಹೊಸ ಶಖೆ ಆರಂಭವಾಗಲಿದೆ ಎಂದರು. ಗದಗ ವಾಡಿ ನಡುವಿನ 257 ಕಿಲೋಮೀಟರ್ ಉದ್ದದ ಮಾರ್ಗವನ್ನು 2,841 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲಾಗಿದ್ದು, ಈಗಾಗಲೇ 56 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಳಿಸಲಾಗಿದೆ. ಗಿಣಿಗೇರ, ರಾಯಚೂರು ಸೇರಿದಂತೆ ಹಲವು ಯೋಜನೆಗಳನ್ನು ಸಮಯದ ಮಿತಿಯಲ್ಲಿ ಮುಗಿಸಲು ಒತ್ತು ನೀಡಲಾಗುವುದು ಎಂದರು. ಇದರ ಜೊತೆಗೆ ಆಲಮಟ್ಟಿ ಯಾದಗಿರಿ ನಡುವಿನ ಮಾರ್ಗದ ಸಮೀಕ್ಷೆ ಆರಂಭವಾಗಿದೆ. ಆಲಮಟ್ಟಿ ಚಿತ್ರದುರ್ಗ ಮಾರ್ಗದ ವಿಸ್ತೃತ ಯೋಜನಾ ವರದಿ ಸಿದ್ಧವಾಗಿದೆ. ಲಿಂಗಸುಗೂರು ಬಳ್ಳಾರಿ ಮಾರ್ಗ, ಬಾಗಲಕೋಟೆ ಗಂಗಾವತಿ ಮಾರ್ಗ, ಗಂಗಾವತಿ ದರೋಜಿ ಸೇರಿದಂತೆ ಹಲವು ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲು ಮುಂದಾಗಿದೆ. ಇದರಿಂದ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅನುಕೂಲವಾಗಲಿದೆ ಎಂದು ಹೇಳಿದರು. ರೈಲು ಯೋಜನೆ ವಿಸ್ತರಣೆಯಿಂದ ವಾಣಿಜ್ಯ, ಕೈಗಾರಿಕಾ, ಕೃಷಿ, ಶೈಕ್ಷಣಿಕ ಚಟುವಟಿಕೆಗಳಿಗೆ ಅನುಕೂಲವಾಗಲಿದ್ದು, ಸಿಂಧನೂರು, ಹುಬ್ಬಳ್ಳಿ, ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲ ಭಾಗದ ಜನಗಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಹನುಮಾಪುರ ಲಿಂಗನಬಂಡಿ 11 ಕಿಲೋಮೀಟರ್ ಆಗಿದೆ. ಮತ್ತು ಲಿಂಗನಬಂಡಿ ಕುಷ್ಟಗಿ ಅದು ಕೂಡ 2025 ಮಾರ್ಚಲ್ಲಿ ಮಾಡಿದ್ದೀವಿ. ಪ್ರಸ್ತುತ ಪ್ರಗತಿಯಲ್ಲಿರುವ ಕಾಮಗಾರಿ ಶಹಾಪುರ್ ವಾಡಿ 45.3 ಕಿಲೋಮೀಟರ್, ಗುರಿ 2026 ಡಿಸೆಂಬರ್ ಒಳಗಡೆ ಶಹಾಪುರ ವಾಡಿಯನ್ನು ಮುಗಿಸ್ತೀವಿ. ಕುಷ್ಟಗಿ ಜಮಲಾಪುರ ರಸ್ತೆ 20 ಕಿಲೋಮೀಟರ್, ಅದು ಕೂಡ ಜನವರಿ 26ಕ್ಕೆ ಮುಗಿಸ್ತೀವಿ.